ವಿ ಸೋಮಣ್ಣಗೆ ಹಿಂದಿನೇ ಬರಲ್ಲ, ಅವರು ಹೇಗೆ ಕೇಂದ್ರ ಸಚಿವ ಸ್ಥಾನವನ್ನು ನಿಭಾಯಿಸ್ತಾರೆ ಅಂತ ಹೇಳ್ತಾ ಇದ್ರು. ಆದರೆ ಸೋಮಣ್ಣ ಮೋದಿಯ ಮನವನ್ನೇ ಗೆದ್ದಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಬಿಜೆಪಿ ಅಧ್ಯಕ್ಷ BY Vijayendra ಎಲ್ಲರನ್ನ ವಿರೋಧ ಕಟ್ಟಿಕೊಂಡು ಎಡವಟ್ಟು ಮಾಡಿಕೊಂಡ್ರು. ರಾಜ್ಯ ಬಿಜೆಪಿಯಲ್ಲಿ BS Yediyurappa ಪ್ರಭಾವ ಇಷ್ಟೇನಾ ಅನ್ನುವಂಥದ್ದು ಈಗ ಸಾಬೀತಾಗಿದೆ. ಬಿಹಾರ ಚುನಾವಣೆ ಬಳಿಕ ರಾಜ್ಯ ಬಿಜೆಪಿಯಲ್ಲಿ ನಡೆಯುವಂತಹ ಬೆಳವಣಿಗೆಗಳು ಇನ್ನೂ ಇಂಟ್ರೆಸ್ಟಿಂಗ್ ಆಗಿರ್ತವೆ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ಬಿಜೆಪಿಯ ಹಂಗಾಮಿ ಅಧ್ಯಕ್ಷ BY Vijayendra ಪಾಲಿಗೆ ಇದು ಕೆಟ್ಟ ಸುದ್ದಿ. ಹಾಗೆಯೇ ಅವರ ತಂದೆ ಮಾಜಿ ಮುಖ್ಯಮಂತ್ರಿ BS Yediyurappa ಅವರ ಪ್ರಭಾವ ರಾಜ್ಯ ಬಿಜೆಪಿಯಲ್ಲಿ ಇಷ್ಟೇನಾ ಎನ್ನುವಂತಹ ಸುದ್ದಿ. ರಾಜ್ಯಾಧ್ಯಕ್ಷ ಆಗಬೇಕು ಅಂತ ಸಿಕ್ಕಾಪಟ್ಟೆ ಪ್ರಯತ್ನ ಮಾಡ್ತಿರುವಂತಹ ವಿ ಸೋಮಣ್ಣ ಪಾಲಿಗೆ ಸಖತ್ ಸುದ್ದಿ. ಇಂಟ್ರೆಸ್ಟಿಂಗ್ ಸ್ಟೋರಿಯ ಹಿಂಟ್ಗಳನ್ನು ಕೊಟ್ಟಿದ್ದೀನಿ, ಪೂರ್ತಿ ನೋಡಿ, ನಿಮ್ಮ ಕುತೂಹಲ ತಣಿಯುತ್ತೆ ಅನ್ನುವಂತಹ ವಿಶ್ವಾಸ ನಂದು. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಕೇಂದ್ರ ಸಚಿವ ವಿ ಸೋಮಣ್ಣ ಅವರಿಗೆ ಹೈಕಮಾಂಡ್ ಮಟ್ಟದಲ್ಲಿ ಜಾಕ್ಪಾಟ್ ಹೊಡೆದಿದೆ. ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮನ ಗೆದ್ದಿದ್ದಾರೆ ಅನ್ನುವಂತಹ ಮಾಹಿತಿಗಳು ಸಿಗ್ತಿದ್ದಾವೆ. ಹೇಗಪ್ಪ ಅಂದರೆ, ಸಾಮಾನ್ಯವಾಗಿ MOSಗಳಿಗೆ ನರೇಂದ್ರ ಮೋದಿ ಸಂಪುಟದಲ್ಲಿ ಹೆಚ್ಚು ಕೆಲಸ ಇರಲ್ಲ, ಕೊಟ್ಟಿರಲ್ಲ. ಸುಮ್ಮನೆ ನಾಮಕಾವಸ್ಥೆಗೆ ಏನೇನೋ ಸೋಷಿಯಲ್ ಇಂಜಿನಿಯರಿಂಗ್ ಕಾರಣಕ್ಕೋಸ್ಕರ, ರಾಜ್ಯದಕ್ಕೆ ಪ್ರಾತಿನಿಧ್ಯ ಕೊಡಬೇಕು ಅನ್ನುವ ಕಾರಣಕ್ಕೋಸ್ಕರ MOSಗಳನ್ನು ಕೊಟ್ಟಿರ್ತಾರೆ. ಆದರೆ ಅವ್ರಿಗೆ ಕೆಲಸ ಕೊಟ್ಟಿರಲ್ಲ, ಹುದ್ದೆ ಮಾತ್ರ ಇರುತ್ತೆ. ಸೋಮಣ್ಣ ಅವ್ರ ಕಥೆನೂ ಅಷ್ಟೇ ಇತ್ತು ಆರಂಭದಲ್ಲಿ. ಆಗೊಮ್ಮೆ ಈಗೊಮ್ಮೆ ಸಣ್ಣ ಪುಟ್ಟ ಕೆಲಸವನ್ನು ವಹಿಸಿದ್ರು. ಅದರಲ್ಲಿ ಸೋಮಣ್ಣ ಸಕ್ಸಸ್ ಆಗಿದ್ದಾರೆ. ಜೊತೆಗೆ ಪೊಲಿಟಿಕಲ್ ಆಗಿ ಕರೆಕ್ಟಾಗಿ ನಡ್ಕೊಂಡಿದ್ದಾರೆ. ಇವೆಲ್ಲದಕ್ಕೂ ಮೀರಿ ಈ ಥರ ತಾನು ಸರಿಗಿದ್ದೀನಿ, ಕೊಟ್ಟ ಕೆಲಸವನ್ನು ನಿಭಾಯಿಸಿದ್ದೀನಿ, ಕೊಟ್ಟ ಟಾಸ್ಕ್ಗಳನ್ನು ಪೂರೈಸಿದ್ದೀನಿ ಅನ್ನುವಂತಹ ಸಂದೇಶವನ್ನು ಮೋದಿ ಮತ್ತು ಅಮಿತ್ ಶಾ ಅವರಿಗೆ ತಲುಪಿಸೋದ್ರಲ್ಲಿ ಸೋಮಣ್ಣ ಸಕ್ಸಸ್ ಆಗಿದ್ದಾರೆ. ಇದರ ಪರಿಣಾಮವಾಗಿ ಸೋಮಣ್ಣ ಅವ್ರಿಗೆ ನಾನು ಆಗಲೇ ಹೇಳ್ದಂಗೆ ಜಾಕ್ಪಾಟ್. ಜಾಕ್ಪಾಟ್ ಅಂದ್ರೆ ಏನಪ್ಪ ಅಂದರೆ, ಸೋಮಣ್ಣಗೆ ಈಗ ಒಂದಷ್ಟು ಫೈಲ್ಗಳನ್ನು ಕೊಡಿ ಅಂತ ರೈಲ್ವೆ ಸಚಿವರಿಗೆ ಹೇಳಿದರಂತೆ. ಈ ಮೊದಲು ರಾಜ್ಯ ಖಾತೆ ಇತ್ತು, ಫೈಲ್ಗಳು ಬರ್ತಾ ಇರಲಿಲ್ಲ. ಅದೇ ರೀತಿ ಜಲಸಂಪನ್ಮೂಲ ಖಾತೆ ಇತ್ತು, ಫೈಲ್ಗಳು ಬರ್ತಿರ್ಲಿಲ್ಲ. ಈಗ ಎರಡೂ ಇಲಾಖೆಗಳಲ್ಲಿ ಅವರಿಗೆ ಕೆಲವು ಫೈಲ್ಗಳನ್ನು ಕಳಿಸಿ ಅನ್ನುವಂಥ ನಿರ್ದೇಶನ ಸಿಕ್ಕಿದೆಯಂತೆ. ಅಷ್ಟೇ ಅಲ್ಲ, ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಂಥ ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದರೆ, ಈಶಾನ್ಯ ರಾಜ್ಯಗಳ ಉಸ್ತುವಾರಿಯನ್ನು, ಅಂದರೆ ಅಲ್ಲಿನ ಕೆಲಸವನ್ನು ಸೋಮಣ್ಣ ಅವರಿಗೆ ವಹಿಸಿ ಅನ್ನುವಂಥ ನಿರ್ದೇಶನ ಕೂಡ ಸಿಕ್ಕಿದೆಯಂತೆ.
ಇನ್ನೊಂದು ಇಂಟ್ರೆಸ್ಟಿಂಗ್ ಏನಪ್ಪಾ ಅಂದರೆ, ಈಗ ಮೊನ್ನೆ ಪಂಜಾಬ್ನಲ್ಲಿ ಫ್ಲಡ್ ಆಯ್ತಲ್ಲ, ಅಲ್ಲಿಗೆ ಹೋಗಿ ಅಂತೇಳಿ ಸೋಮಣ್ಣ ಅವ್ರಿಗೆ ನಿರ್ದೇಶನ ಬಂದಿದೆಯಂತೆ. ಅಂದರೆ ಒಟ್ಟಿನಲ್ಲಿ ಸೋಮಣ್ಣ ಅವರು ಮೋದಿಯವರ ಗುಡ್ ಬುಕ್ಸ್ಗೆ ಬಂದಿದ್ದಾರೆ, ಅವರ ವಿಶ್ವಾಸವನ್ನು ಉಳಿಸ್ಕೊಂಡಿದ್ದಾರೆ, ಅವರ ಮನ ಗೆದ್ದಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಇದು ಸೋಮಣ್ಣ ವಿಷಯ ಆಯ್ತಲ್ವಾ. BY Vijayendra ವಿಷಯಕ್ಕೆ ಬಂದರೆ ಅವರು ಎಲ್ಲರ ವಿರೋಧವನ್ನು ಕಟ್ಟಿಕೊಂಡು ಎಡವಟ್ಟು ಮಾಡ್ಕೊಂಡಿದ್ದಾರೆ ಎನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಯಾಕೆ ಸೋಮಣ್ಣ ವಿಷಯಕ್ಕೆ ವಿಜಯೇಂದ್ರ ವಿಚಾರ ತಳ್ಕಾಕೊಳ್ತವೆ ಅಂತಂದರೆ, ರಾಜ್ಯ ಬಿಜೆಪಿಗೆ ಸದ್ಯಕ್ಕೆ ಪೈಪೋಟಿ ಕೊಡ್ತಿರುವಂಥ ಎರಡು ಹೆಸರುಗಳು ಅಂದರೆ ಒಂದು ಸೋಮಣ್ಣ, ಇನ್ನೊಂದು BY Vijayendra. BY Vijayendra ಹಂಗಾಮಿ ಅಧ್ಯಕ್ಷ, ಪೂರ್ಣಾವಧಿಗೆ ಅಧ್ಯಕ್ಷ ಆಗಬೇಕು ಅಥವಾ ಅಧಿಕೃತವಾಗಿ ಅಧ್ಯಕ್ಷ ಆಗಬೇಕು ಅಂತ ಅವ್ರು ಪ್ರಯತ್ನ ಪಡ್ತಿದ್ದಾರೆ. ಸೋಮಣ್ಣ ಹೊಸದಾಗಿ ಅಧ್ಯಕ್ಷ ಆಗಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಇದು ಸುತ್ತ ಒಂದಷ್ಟು ರಾಜಕಾರಣ ನಡೀತಾ ಇತ್ತು. BY Vijayendra ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಬದಲಿಗೆ ಎಲ್ಲರ ವಿರೋಧವನ್ನು ಕಟ್ಕೊಂಡಿದ್ದಾರೆ. ಅವ್ರಿಗೀಗ ಅವರ ತಂದೆ BS Yediyurappa ಅವರು ಬಿಟ್ಟರೆ ಬೇರೆ ಯಾರೂ ಕೂಡ ಬೆಂಬಲಿಸ್ತಿಲ್ಲ. ಇದರಿಂದ ಇನ್ನೊಂದು ವಿಷಯ ಏನು ಸ್ಪಷ್ಟವಾಗ್ತಾ ಇದೆ ಅಂತಂದ್ರೆ, ರಾಜ್ಯ ಬಿಜೆಪಿಯಲ್ಲಿ BS Yediyurappa ಕಡೆಗಣನೆಗೊಳಗಾಗಿದ್ದಾರೆ, ಮೂಲೆ ಗುಂಪಾಗಿದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಖುದ್ದು BS Yediyurappa ಅವರೇ ಅಮಿತ್ ಶಾ ಅವ್ರ ಜೊತೆ ಮಾತನಾಡಿದ್ರು BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಮಾಡುವ ಸಂಬಂಧಪಟ್ಟಂತೆ. ಆದರೂ ಕೂಡ ಅಮಿತ್ ಶಾ ಇಲ್ಲಿವರೆಗೆ, ಅಮಿತ್ ಶಾ ಆಗಲಿ, JP Nadda ಆಗಲಿ, BJP high command ಆಗಲಿ, BY Vijayendra ಅಧಿಕೃತವಾಗಿ ಅಥವಾ ಪೂರ್ಣಾವಧಿಗೆ ರಾಜ್ಯಾಧ್ಯಕ್ಷ ಅಂತೇಳಿ ಘೋಷಣೆ ಮಾಡಿಲ್ಲ. ಅಫ್ಕೋರ್ಸ್ ಅದು ಆಯ್ಕೆ ಆಗಬೇಕು, ಆ ಪ್ರಕ್ರಿಯೆಯನ್ನ ಮಾಡಲಿಕ್ಕೆ ಬಿಡ್ತಾ ಇಲ್ಲ. ಯಡಿಯೂರಪ್ಪ ಮೂಲೆಗುಂಪಾಗಿದ್ದಾರೆ ಅಂತ ಯಾಕೆ ಹೇಳಿದೆ ಅಂದ್ರೆ, ಬೇರೆಲ್ರಿಗೂ ಕೂಡ ಈಗ ನಾವು ಯಡಿಯೂರಪ್ಪ ಅವರನ್ನ ಬಿಟ್ಟು ಪಾಲಿಟಿಕ್ಸ್ ಮಾಡ್ಬೋದು ಅಂತ ಅನ್ಸಿದೆ. ಸೊ ಹಾಗಾಗಿ ಅವರು ಯಡಿಯೂರಪ್ಪರನ್ನ ಕನ್ಸಿಡರ್ ಮಾಡ್ತಿಲ್ಲ, ಅವ್ರ ಜೊತೆಗೆ ಮಾತುಕತೆಯನ್ನು ನಡೆಸ್ತಿಲ್ಲ, ಅವ್ರ ಪಾಡ್ಗವರು ತಂತ್ರಗಾರಿಕೆಯನ್ನ ಮಾಡ್ತಿದ್ದಾರೆ. ಎಲ್ಲರೂ ಒಂದಾಗಿದ್ದಾರೆ, ಒಂದಾಗಿ ಯಾರಾದರೂ ಅಧ್ಯಕ್ಷ ಆಗಲಿ, ವಿಜಯೇಂದ್ರ ಮಾತ್ರ ಅಧ್ಯಕ್ಷ ಆಗಬಾರ್ದು ಅಂತ ತಂತ್ರಗಾರಿಕೆಯನ್ನ ಮಾಡ್ತಿದ್ದಾರೆ. ಇದರಲ್ಲೂ ಕೂಡ ಸೋಮಣ್ಣ ಡಿಪ್ಲೊಮೆಟಿಕ್ ಆಗಿ ನಡ್ಕೊಂಡು, ಅಂದರೆ ಎಲ್ಲೂ ಬಂಡಾಯದ ಸ್ವರೂಪ ಬರದಂತೆ ಕಾಯ್ಕೊಂಡಿದ್ದಾರೆ. ಅದು ಕೂಡ ಹೈಕಮಾಂಡ್ಗೆ ಮೆಚ್ಚುಗೆ ಆಗಿದೆ ಅನ್ನುವಂಥದ್ದು ಇನ್ನೊಂದು ಸಂಗತಿ. ಇದೆಲ್ಲದರ ಪರಿಣಾಮವಾಗಿ ಸೋಮಣ್ಣ ಹೆಸರು ರಾಜ್ಯಾಧ್ಯಕ್ಷ ಹುದ್ದೆಗೆ ಇನ್ನಷ್ಟು ಗಂಭೀರವಾಗಿ ಪರಿಗಣಿಸಲ್ಪಟ್ಟಿದೆ. ವಿಜಯೇಂದ್ರ ಹೆಸರು ಪರಿಶೀಲನೆಯಲ್ಲಿದೆ. ಅವ್ರು ಕೊಡಬೇಕಾ ಬೇಡವಾ, ಯಡಿಯೂರಪ್ಪ ಅವ್ರನ್ನ ಏನು ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂಗೆ ಹೈಕಮಾಂಡ್ ಯೋಚನೆ ಮಾಡ್ತಿದೆ. ಸೋಮಣ್ಣ ವಿಷಯದಲ್ಲಿ ನಡೆದಿರುವಂತಹ ಈ ಬೆಳವಣಿಗೆಯಿಂದಾಗಿ ಬಹುತೇಕ BY ವಿಜಯೇಂದ್ರಗೆ ಅಧ್ಯಕ್ಷ ಪಟ್ಟ ಕೈತಪ್ಪುತ್ತೆ, ಸೋಮಣ್ಣ ಹೊಸ ಅಧ್ಯಕ್ಷರಾಗಿ ಆಯ್ಕೆ ಆಗ್ಬೋದು ಅನ್ನುವಂಥ ಮಾಹಿತಿಗಳು ದೆಹಲಿಯಿಂದ ಸಿಗ್ತಾ ಇದ್ದಾವೆ. ಆದರೆ ಅದು ಈಗಲ್ಲ, ಬಿಹಾರದ ಚುನಾವಣೆ ಬಳಿಕ. ಯಾಕೆಂದರೆ BJP high command ಈಗ ಏನನ್ನೂ ಮಾಡುವ ಸ್ಥಿತಿಯಲ್ಲಿ ಇಲ್ಲ. ಅವರ ಮೊದಲ ಗುರಿ ಬಿಹಾರ. ಅದಾದಮೇಲೆ ಇದನ್ನು ಮಾಡ್ತಾರೆ. ಇದಕ್ಕೂ ಮೊದಲು ಅವರು ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ವಿಷಯದ ಬಗ್ಗೆ ತಲೆಕೆಡಿಸ್ಕೊಳ್ಬೋದು. ಹಾಗಾದರೆ ಇನ್ನೂ ಸ್ವಲ್ಪ ದಿನ ಕಾಲ ಮುಂದೂಡ್ಬೋದು. ಅಷ್ಟೊತ್ತಿಗೆ ಹೇಗೂ ವಿಜಯೇಂದ್ರ ಅವ್ರದ್ದು 2.5 ವರ್ಷ ಆಗಿರುತ್ತೆ ಅಂತ ಹೇಳಿ ಆಗ ಅವರನ್ನು ಬದಲಿಸುವ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಈಗ ನಡೆದಿರುವಂತಹ ಬೆಳವಣಿಗೆ ಸೋಮಣ್ಣ ಪಾಲಿಗೆ ಶುಭ ಸುದ್ದಿ. ಅದರಿಂದಾಗಿ ಅವರು ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ ಎನ್ನುವಂತಹ ಮಾಹಿತಿಗಳು ಕೂಡ ಸಿಗ್ತಾ ಇದ್ದಾವೆ. ಬಟ್ ರಾಜಕಾರಣದಲ್ಲಿ ಯಾವಾಗ ಏನು ಬೇಕಾದರೂ ಆಗ್ಬೋದು, ಅದನ್ನು ನಾವು ಈಗಲೇ ನಿರ್ಧರಿಸ್ಬಿಡೋಕ್ಕಾಗಲ್ಲ. ಜೊತೆಗೆ ಓಕೆ, ನಾಳೆ ನಾಳಿದ್ದು ಮುಂದಿನ ತಿಂಗಳಾದರೆ ಹೇಳ್ಬಿಡ್ಬೋದಿತ್ತೇನೋ, ಬಟ್ ಇದು ಮುಂದಿನ ವರ್ಷ ನಡೆಯುವಂಥ ಬೆಳವಣಿಗೆ. ಬಟ್ ಸೋಮಣ್ಣ ವಿಷಯದಲ್ಲಿ ಖುದ್ದು ಮೋದಿಯವರೇ ಅವ್ರಿಗೆ ಹೊಸ ಕೆಲಸವನ್ನು ಅಸೈನ್ ಮಾಡಿದ್ದಾರೆ ಅಂದರೆ ಅವರ ವಿಶ್ವಾಸವನ್ನು ಇವರು ಗಳಿಸಿದ್ದಾರೆ ಅಂತ ಅರ್ಥ. ಈ ಮಾಹಿತಿ ಸಿಕ್ತು, ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ನಿಮಗೆ ವಿಡಿಯೋ ಇಷ್ಟ ಆದರೆ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.